Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಪ್ಪು ಒಂದು ವೀಕಿಂದನೇ ನಾನು ಕಟ್ಟಿಂಗ್ ಮಾಡಿಸ್ಕೊಬರ್ಬೇಕಂತೆ, ಸ್ಕೂಲಲ್ಲಿ ಬೈತಾ ಇದ್ದಾರೆ ಬೈತಾ ಇದ್ದಾರೆ ಅಂದ್ಕೊಂಡು ಬಂದು ಹೇಳ್ತಾ ಇದ್ದ. ಪ್ರಮೋದ್ಗೂ ಟೈಮ್ ಇರಲಿಲ್ಲ. ಆ್ಯಂಡ್ ನಾವು ಹೋಗಬೇಕು ಅಂದರೆ, ನಾವು ಸಂಜೆ ಹೋಗಬೇಕು ಅಂದರೆ ನೈಟೇ ಹೋಗಬೇಕು. ಪ್ರಮೋದ್ ಬಂದಮೇಲೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಮಾಡ್ಸೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಕರ್ಕೊಂಡು ಹೋಗ್ತಾ ಇದೀವಿ, ಹೋಗೋಣ ಅಂತ. ನಮ್ಮ ಮಮ್ಮಿ ಬೆಳಗ್ಗೆನೇ ಎದ್ದು ಹೊರಟೋದ್ರು. ನಮಗೆ ಟಿಫನ್ ಮಾಡಿಕೊಟ್ಟು, ಪ್ರಮೋದ್ಗೂ ಎಲ್ಲ ಮಾಡಿಟ್ಟು, ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಹನ್ನೊಂದು ಗಂಟೆಲೇ ನಾವು ಹೋದರು ಮಮ್ಮಿ. ಸೊ ಪ್ರಮೋದ್ ಅವ್ರು ಬಂದ ತಕ್ಷಣ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವಾಗ ಕಟಿಂಗ್ ಮಾಡ್ಸೋಕ್ಕೆ ಅಂತ ಹೋಗ್ತಾಯಿದ್ವಿ. ಅವರು ಪ್ರಮೋದ್ ಅವರು ನಾನು ಅಲ್ಲೇ ಮಾಡಿಸ್ಕೊಂಬಿಡ್ತೀನಿ ಅಂದ್ಬಿಟ್ಟು ಸಲೂನ್ಗೆ ಹೋಗ್ತಾ ಇದ್ವಿ. ಅವನು ಸ್ವಲ್ಪ ಅದೇ ಸಲೂನ್ಗೆ ಹೋದರೆ ಸುಮ್ಮನೆ ಕೂರಿಸ್ಕೊಂಡು ಮಾಡಿಸ್ಕೊಳ್ತಾನೆ, ಇಲ್ಲಾಂದರೆ ಬೇರೆ ಕಡೆ ಆದರೆ ನಾರ್ಮಲ್ ಟೇಬಲ್ಸಲ್ಲಾದರೆ ಕೂರಲ್ಲ. ಅಲ್ಲಾದರೆ ಕಾರ್ ಇದೆ, ಕಾರ್ ಒಳಗಡೆ ಕೂರಿಸಿ ಮಾಡ್ತಾರೆ. ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ವಿ. ಹಾಗೆ ಅಪ್ಪುಗೆ ಏನಾರು ತಿನ್ನಿಸ್ಕೊಂಡು ಕರ್ಕೊಂಡು ಬರೋಣ ಅಂತ. ಅವ್ನಿಗೆ ಹೊರಗಡೆ ಹೊರಗಡೆ ಫುಡ್ಡು ಸ್ವಲ್ಪ ಯಾಕೋ ಅಡಿಕ್ಟ್ ಆಗ್ತಿದ್ದಾನೆ ಇತ್ತೀಚೆಗೆ. ಸ್ವಲ್ಪ ನಾವೇ ಕಟ್ ಡೌನ್ ಮಾಡಬೇಕು ಅಂತ ಕರ್ಕೊಂಡು ಹೋಗಲ್ಲ, ನೆನೆಸ್ಕೊಂಡು ಜ್ವರ ಬರ್ಸ್ಕೊಬಿಡ್ತಾ ಇದ್ದಾನೆ. ಅದೇ ಭಯ ಆಗ್ತಿರೋದು. ನಾನಿವಾಗ ಕಡಿಮೆ ಮಾಡಿದ್ದೀನಿ. ಹೊರಗಡೆ ತಿನ್ನೋದಾಗಿರ್ಬೋದು, ಸುತ್ತಾಡೋದಾಗಿರ್ಬೋದು, ಮುಂಚೆಗಿಂತ ಮುಕ್ಕಾಲು ಪರ್ಸೆಂಟ್ ಫುಲ್ಲು ಕಟ್ ಡೌನ್ ಮಾಡಿದ್ದೀನಿ. ಕಾಲು ಪರ್ಸೆಂಟ್ ಅಷ್ಟೇ ನಾನು ತಿರುಗಾಡ್ತಾ ಇರೋದು. ಮೈಸೂರು ಸುತ್ತಮುತ್ತ ಬಿಟ್ಟರೆ ನಾನು ಎಲ್ಲೂ ಹೋಗ್ತಾ ಇಲ್ಲ. ಊರಿಗೂ ಅಷ್ಟೇ, ಒಂದು ಫಿಫ್ಟೀನ್ ಡೇಸ್ ಒನ್ ಮಂತ್ಸ್ ಒಂದು ಸಲ ಹೋಗ್ತೀನಿ. ಇವಾಗ ಮಮ್ಮಿನೇ ಬರ್ತಾ ಇರೋದ್ರಿಂದ ಊರಿಗೂ ಹೋಗ್ತಾ ಇಲ್ಲ ನಾನು. ಊರಿಗೆ ಹೋಗ್ಬಿಡು ಅಂದರೆ ಸ್ವಲ್ಪ ಹುಷಾರು ತಪ್ತಾ ಇದೆ ನಾನು, ಆದ್ದರಿಂದ ಊರಿಗೂ ಕರ್ಕೊಂಡು ಹೋಗ್ತಾ ಇಲ್ಲ. ಮತ್ತು ನಂದು Blood report ಕೂಡ ಬಂದಿದೆ, ಅಲ್ಲೇ ಹೋಗಿ ಇಸ್ಕೋಬೇಕು ಅಂತ ಏನಿಲ್ಲ. ನೆಕ್ಸ್ಟು ಫೋರ್ತ್ ಮಂತು ಟ್ವೆಂಟಿ ಏಯ್ತ್ಗೆ ನಂದು ಚೆಕಪ್ ಇದೆ, ಆವಾಗ ಹೋಗಿ ತೋರಿಸೋಣ. ಅಲ್ಲೇ ಅಲ್ಲೇ ಕೊಡ್ತಾರೆ. ಜಸ್ಟ್ ಫೋನ್ ನಂಬರ್ ಹೇಳಿದ್ರೆ ಅವರೇ ತೆಗೆದು ಕೊಡ್ತಾರೆ. ಅದಕ್ಕೋಸ್ಕರ ಇವಾಗ ಜಸ್ಟ್ ಕಾಲ್ ಮಾಡಿ ನಾವು ಮೊಬೈಲ್ಗೆ ಹಾಕ್ಸ್ಕೊಂಡು ಪ್ರಮೋದ್ ಅವ್ರು ನನಗೆ ಫಾರ್ವರ್ಡ್ ಮಾಡಿದರು ಬೆಳಗ್ಗೆನೆ. ಇವಾಗ ಅದನ್ನು ಡಾಕ್ಟರ್ಗೆ ಸೆಂಡ್ ಮಾಡಿಲ್ಲ, ನಾವು ಸೆಂಡ್ ಮಾಡಬೇಕು. ಇವಾಗ ಇವರು ಕಟಿಂಗ್ ಮಾಡ್ಸೋಕೆ ಹೋಗ್ತಾ ಇದ್ದಾರೆ. ಬನ್ನಿ, ಯಾವ್ಯಾವ ಸ್ಟೈಲಲ್ಲಿ ಎಲ್ಲೆಲ್ಲಿ ತೆಗೆಸ್ತಾರೆ ಅಂತ ನೋಡೋಣ. ಅಪ್ಪು ಅಂತೂ ನಂಗೆ ಇಲ್ಲಿ ಇಲ್ಲಿ ಎಲ್ಲ ಓಪನ್ ಬೇಕು ಅಂದ್ಕೊಂಡು ಕೇಳ್ತಾ ಇದ್ದ. ಅವನೆಲ್ಲಾದರೂ ಮಾಡಿಸ್ಕೊಳ್ಳಿ, ನಾವೇನು ಹಂಗೆ ಮಾಡಿಸ್ಕೋಬೇಕು ಹಿಂಗೆ ಮಾಡಿಸ್ಕೋಬೇಕು ಅನ್ನಲ್ಲ. ಇನ್ನು ಸ್ಕೂಲಲ್ಲೂ ಅಷ್ಟೇ ರಿಸ್ಟ್ರಿಕ್ಷನ್ ಏನಿಲ್ಲ. ಚಿನ್ ತಗೋ, ಕಾರ್ಲಿಡು,
ಹ್ಞೂ ಬಾ.
ಗಾಡಿಗೆ ಇಟ್ಟು ಬಿಡು.
ತಗೋ ಅಲ್ಲಿ.
ಅಪ್ಪು ಆವಾಗಿಂದ ರೇಗಿಸ್ತಾ ಇದ್ರು ಪ್ರಮೋದ್ ಅವರು, ಬೈಕಲ್ಲಿ ಹೋಗೋಣ ಬೈಕಲ್ಲಿ ಹೋಗೋಣ ಅಂತ. ಅದಕ್ಕೆ ನನ್ನ ಹತ್ರ ಒಂದು ಪೂಸಿ ಹೊಡಿತಾಯಿದ್ದಮ್ಮ, ನೀನು ಬಾ, ನೀನು ಬಂದರೆ ಪಪ್ಪ ಕಾರ್ ತೆಗಿತಾರೆ, ನಾನು ಒಬ್ಬನೇ ಆದರೆ ಕಾರ್ ತೆಗಿಯಲ್ಲ ಅಂದ್ಬಿಟ್ಟು ಕನ್ವಿನ್ಸ್ ಮಾಡ್ತಾಯಿದ್ದ. ಸರಿ ಆಯಿತು ನಡಿ ಮಗನೇ ಅಂದ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನೈಟ್ ಟೈಮ್ ಹೊರಗಡೆ ಓಡಾಡಬಾರ್ದು, ಕಮೆಂಟ್ ಕೂಡ ಬಂದಿತ್ತು. ಹೌದು, ಓಡಾಡಬಾರ್ದು, ನನಗೂ ಗೊತ್ತು. ಯಾಕಂದರೆ ಅಪ್ಪುದ್ರಲ್ಲಿ ನಾನು ಅದನ್ನು ಅನುಭವಿಸಿದ್ದೀನಿ. ಅಕ್ಕಿ ಸೋಕ್ಬಿಡುತ್ತೆ ಅಪ್ಪುದ್ರಲ್ಲಿ, ಅಕ್ಕಿ ಸೋಕಿ ಸ್ಕಿನ್ ಹಿಂಗೆ ಎಳೆದ್ರೆ ರಬ್ಬರ್ ಥರ ಬರ್ತಾಯಿತ್ತು ಅವನಿಗೆ. ಒಂದು ಏನೇನೋ ಶಾಸ್ತ್ರ ಮಾಡಿ ಅದೇನೋ ಕಡ್ಡಿ ಕಟ್ಟೋವರೆಗೂ ಒಂದು ಫಿಫ್ಟೀನ್ ಡೇಸ್ವರೆಗೂ ಅನುಭವಿಸಿದ್ವಿ. ಹಿಂಗೆ ಸ್ಕಿನ್ನು ರಬ್ಬರ್ ಥರ ಬರ್ತಾಯಿತ್ತು. ಅದು ಆ್ಯಕ್ಚುಲಿ ಎಕ್ಸ್ಪೀರಿಯೆನ್ಸ್ ಇದೆ ನನಗೆ. ಹೋಗಬಾರ್ದು, ಆದಷ್ಟು ನಾನು ಹೋಗಲ್ಲ. ನೆನ್ನೆನೇ ಅನಿಸುತ್ತೆ, ನಾನು ಹೋದರೆ ಕಾರ ಕಾರಿಂದ ಇಳಿಯೋದೇ ಇಲ್ಲ, ಕಾರಲ್ಲಿ ಆರಾಮಾಗಿ ಕೂತಿರ್ತೀನಿ. ನೆನ್ನೆ ಅಂದರೆ ಅಲ್ಲಿ ಪಾರ್ಕಿಂಗ್ ಇರಲ್ಲ, ಆ ರೆಸ್ಟೋರೆಂಟ್ ಹತ್ರ ಪಾರ್ಕಿಂಗ್ ಇಲ್ಲ, ಸ್ವಲ್ಪ ದೂರ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ಬೇಕಿತ್ತು ಅಂತ ಅಷ್ಟೇ ಸ್ವಲ್ಪ ದೂರ ನಡೆದೆ. ಬನ್ನಿ ಗೈಸ್, ಹೊರಡೋಣ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಸ್, ನಾವು ಸಲೂನ್ಗೆ ಬಂದ್ವಿ. ಅಪ್ಪು ಕೂತಿದ್ದ. ಸೊ ಅವ್ನು ಫುಲ್ ಖುಷಿ, ಮ್ಯಾಮ್ ಹತ್ರ ಬೈಸ್ಕೊಳ್ಳೋದು ತಪ್ಪುತ್ತಲ್ಲಪ್ಪ ಅಂದಮೇಲೆ ಅಂತ. ಅವ್ರೇನು ಬೈಯಲ್ಲ, ಸುಮ್ಮನೆ ಇವ್ನು ನಂಗೆ ಹೇಳೋದು, ಕಾರ್ ತೋರಿಸು ಪಪ್ಪ ನಂದು ಕಾರು ಅಂದ್ಕೊಂಡು ಹೇಳ್ತಾ ಇದ್ದ. ಜೀ ಜೀ ಅನ್ನತ್ತೆ ನೋಡು ಅಂದ್ಕೊಂಡು ಫುಲ್ಲು ಚೆನ್ನಾಗಿ ಆಟಾಡ್ತಾ ಇದ್ದ. ಆ್ಯಂಡ್ ನಮ್ಮ ಮಮ್ಮಿ ಬೇರೆ ಊರಿಗೆ ಹೊರ್ಟೋಗಿದ್ರಲ್ಲ, ಅದನ್ನು ನೆನೆಸ್ಕೊಂಡು ಸ್ವಲ್ಪ ಮನೇಲೆಲ್ಲ ಅಳ್ತಾ ಇದ್ದ ಅವನು. ನನಗೂ ಅಷ್ಟೊಂದು ಟಾರ್ಚರೆಲ್ಲ ಕೊಟ್ಟ ಅಷ್ಟೊತ್ತು. ಏನೇ ಸಮಾಧಾನ ಮಾಡಿದ್ರೂ ಆಗಲಿಲ್ಲ, ಅಮ್ಮ ಬೇಕು ಅಂದ್ಕೊಂಡು ಫುಲ್ ಅಳು ಶುರು ಮಾಡಿಬಿಟ್ಟಿದ್ದ. ಫುಲ್ ಅಂದರೆ ಫುಲ್ ಶಾರ್ಟ್ ಮಾಡಿಸ್ಬಿಟ್ವಿ ನಾವು. ಯಾಕಂದರೆ ಅವನಿಗೆ ತುಂಬಾ ಬೇಗ ಹೇರ್ ಬೆಳೆಯುತ್ತೆ, ಆಮೇಲೆ ತುಂಬ ಸಾಫ್ಟ್ ಇದೆ ಅವನ ಹೇರು. ಸೇಮ್ ನನ್ನ ಹೇರ್ ಹೆಂಗಿದೆ ಹಂಗೆ ಇದೆ. ಸದ್ಯ ಅವ್ರ ಪಪ್ಪನ ಹೇರ್ ಥರ ಬಂದಿಲ್ಲ. ಪ್ರಮೋದದ್ದು ಬಂದು ಕರ್ಲಿ ಹೇರು, ಅವರು ಪರ್ಮನೆಂಟ್ ಸ್ಟ್ರೈಟ್ಲಿಂಗ್ ಮಾಡಿಸ್ಕೊಂಡಿದ್ದಾರೆ, ಆದ್ದರಿಂದ ಆ ಥರ ಕಾಣೋದು. ಪ್ರಮೋದದು ರಿಂಕಲ್ಸ್ ರಿಂಕಲ್ಸ್ ಥರ ಆಗ್ತಿತ್ತಂತೆ ಮುಂಚೆ. ಅಪ್ಪುಗೆ ನನ್ನ ಹೇರೇ ಬಂದಿದೆ. ಅವನು ಫುಲ್ ಬಿಟ್ಬಿಟ್ರಂತೂ ಹುಡುಗಿರ ಥರ ಕೂದಲು ಬಂದ್ಬಿಡುತ್ತೆ, ಅಷ್ಟು ಸಾಫ್ಟ್ ಇದೆ. ಸಲೂನವ್ರು ಹೇಳ್ತಾರೆ, ಅಯ್ಯೋ ಇಷ್ಟೊಂದು ಸಾಫ್ಟ್ ಇದೆಯಲ್ಲ ಇವನ ಹೇರು, ಸ್ವಲ್ಪ ರಫ್ ಮಾಡಿ, ಸ್ವಲ್ಪ ಬಿಸಿ ನೀರು ಹಾಕಿ ಹಾಗೆ ಹಿಂಗೆ ಅಂದ್ಕೊಂಡು ಹೇಳ್ತಾ ಇರ್ತಾರೆ. ಏನೇ ಮಾಡಿದ್ರು ಅವ್ನು ಸಾಫ್ಟ್ ಹೇರೇನೆ. ಅದಾದಮೇಲೆ ಪ್ರಮೋದ್ ಅವರು ಹೇರ್ ಕಟ್ ಮಾಡಿಸ್ತಾಯಿದ್ರು. ಅದಕ್ಕೆ ಅಪ್ಪು ಆಟ ಆಡ್ತೀನಿ ಅಮ್ಮ, ನಾನು ಇಲ್ಲೇ ಕೂತ್ಕೊಂಡು ನಾನು ಇಳಿಯಲ್ಲ ಅಂದ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ವಿ ಅವನ್ನ. ಇವಾಗ ಪ್ರಮೋದ್ ಅವರು ಹೇರ್ ಕಟ್ ಮಾಡಿಸ್ತಾ ಇದ್ದಾರೆ. ಅವರು ಶಾರ್ಟ್ ಮಾಡಿಸಿದ್ರು, ಬಟ್ ಅವ್ರಿಗೇನೋ ಕಂಫರ್ಟಬಲ್ ಆಗಿಲ್ಲ. ಇಲ್ಲೇ ಫಸ್ಟ್ ಟೈಮ್ ಮಾಡಿಸಿರೋದು ಅವರು. ನಾನು ರೆಗ್ಯುಲರಾಗಿ ಇಲ್ಲೇ ಮಾಡಿಸ್ತಿದ್ದೆ ಮುಂಚೆ. ಸ್ಟೆಪ್ ಕಟಿಂಗು ಮತ್ತು ಲೇಯರ್ ಕಟ್ ಎಲ್ಲ ನಾನು ಇಲ್ಲೇ ಮಾಡಿಸಿರೋದು. ಮೇಲ್ಗಡೆ ಬಂದು ಮೆನ್ಸ್ದಿರುತ್ತೆ, ಕೆಳಗಡೆ ವುಮೆನ್ಸ್ದಿರುತ್ತೆ. ಮತ್ತು ಬೇಬಿದು ಅಷ್ಟೇ ಮೇಲೆ ಇರುತ್ತೆ, ನಮ್ಮದೆಲ್ಲ ಕೆಳಗಡೆ ಇರುತ್ತೆ ಹುಡುಗಿರ್ದೆಲ್ಲ. ಅಲ್ಲಿಂದ ಇಷ್ಟು ದೂರ ಬಂದಿದ್ದೀವಿ, ಕಾಫಿ ಕುಡಿಯೋಣ ಕಾಫಿ ದರ್ಬಾರಲ್ಲಿ ಅಂದ್ಬಿಟ್ಟು ಪ್ರಮೋದ್ಗೆ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಕೊಡಿಸಿದ್ರು. ಮತ್ತು ಬಿಸ್ಕೆಟು ತುಂಬ ಚೆನ್ನಾಗಿರುತ್ತೆ ಇಲ್ಲಿ, ಅದಕ್ಕೆ ತರಿಸ್ದೆ. ಮದ್ದೂರಡೆ ಲಾಸ್ಟ್ ಟೈಮ್ ಚೆನ್ನಾಗಿತ್ತು, ಈ ಟೈಮ್ ಏನೋ ಚೆನ್ನಾಗಿರಲಿಲ್ಲ. ಅಲ್ಲಿಂದ ಅಪ್ಪುಗೆ ಏನೋ ಕುರ್ತಾ ಕಳಿಸ್ಬೇಕು, ವೈಟ್ ಕಲರ್ದು.
ಏನೋ ಇಂಡಿಪೆಂಡೆನ್ಸ್ ಡೇಗೆ ಅಂತ ಹೇಳಿದರು. ಸರಿ ಓಕೆ ಆಯಿತು ಅಂದ್ಬಿಟ್ಟು ಅದನ್ನು ತೊಗೊಳ್ಳೋಣ ಅಂದ್ಕೊಂಡು ಒಂದು ಬಟ್ಟೆ ಅಂಗಡಿಗೆ, ಅಲ್ಲೇ ನಮ್ಮ ಜೆ ಪಿ ನಗರಲ್ಲಿರುವಂಥ ಬಟ್ಟೆ ಅಂಗಡಿಗೆ ಬಂದ್ವಿ. ಹುಡುಗರ್ದು ಪ್ಲೇನ್ ಇತ್ತು, ಚೆನ್ನಾಗಿರಲಿಲ್ಲ. ಅದಕ್ಕೆ ನಾವೇನು ಐಡಿಯಾ ಮಾಡಿದ್ವಿ ಅಂದರೆ ಹುಡುಗಿರ್ದು ತೊಗೊಂಡು ಬಟ್ಟನ್ನು ಎಲ್ಲ ಕಿತ್ತಾಕ್ಬಿಟ್ಟು ಹುಡುಗರ ಥರ ಮಾಡ್ಕೊಬಿಟ್ವಿ ನಾವೇನೆ.
ಎಸ್ ಗೈಸ್, ಮನೆಗೆ ಬಂದ್ವಿ ಯಾವಾಗಲೇ. ನಾನು ವೀಡಿಯೋ ಕಂಟಿನ್ಯೂ ಮಾಡೋದೇ ಮರ್ತಿದ್ದೀನಿ. ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡಿ ಪೋಸ್ಟ್ ಎಲ್ಲ ಮಾಡಬೇಕಿತ್ತು, ಮಾಡ್ತಾಯಿದ್ದೆ. ಆಮೇಲೆ ಒಂದಷ್ಟು ಕಸ್ಟಮರ್ದು ಫುಲ್ಲು ತಲೆನೋವು, ಆರ್ಡರ್ ಡೆಲಿವರಿ ಆಗಿದೆ ನಮಗೆ ಸಿಕ್ಕೇ ಇಲ್ಲ ಅಂತ ಒಂದಿಬ್ಬರು. ಆಮೇಲೆ ನಾವು ಟ್ರ್ಯಾಕ್ ಮಾಡಿ ಡೆಲಿವರಿ ಆಗಿದೆ. ಸೊ ಓಕೆ ಫೈನ್, ನಿಮ್ಗೆ ಸಿಕ್ಕಿಲ್ಲ ಅಲ್ಲ, ನನಗೆ ಪೋಸ್ಟ್ ಆಫೀಸ್ಗೆ ಹೋಗಿ ಕಾಲ್ ಮಾಡಿಸಿ ಅಂತ ಹೇಳಿದ್ದೀವಿ. ಸೊ ಆಮೇಲೆ ಏನೋ ಸಾರಿ ಹಂಗೆ ಹಿಂಗೆ ಅಂತ ಅಂತಿದ್ರು, ಏನೋ ಗೊತ್ತಿಲ್ಲ. ಏನಂದ್ರಮ್ಮ, ಪಾರ್ಸಲ್ ಸಿಕ್ಕಿದೆ ಅಂದ್ರೆ?
ಸಿಕ್ಕಿದೆ ಅಲ್ಲ, ಸಾರಿ ಕನ್ಫ್ಯೂಸ್ ಆದೆ ಅಂತಂದ್ರು ಒಂಥರ.
ಸಾರಿ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ ಹಂಗೆ ಹಿಂಗೆ ಅಂತಾರೆ. ಏನು ಗೈಸ್ ಅದರಲ್ಲೆಲ್ಲ ಏನು ಸಿಗುತ್ತೆ? ಈಗ ಹೋಗಿಲ್ಲ ಅಂದ ತಕ್ಷಣ ನಾನು ಇನ್ನೊಂದು ಸಲ ಖಂಡಿತವಾಗ್ಲೂ ಕಳಿಸಲ್ಲ. Because ನಾನು ನನ್ನ ಕೈಯಾರೆ ಹೆಂಗೆ ದುಡ್ಡು ಹಾಕಲಿ ನಾನು? ಖಂಡಿತವಾಗ್ಲೂ ಇಲ್ಲ. ನಾನೇನು ಮಾಡ್ತೀನಿ, ನಮ್ಮ ಪೋಸ್ಟ್ ಆಫೀಸ್ಗೆ ಹೋಗಿ ನಾನು ಎಲ್ಲಿ ಕಳಿಸಿದ್ದೀನಿ ಡೆಲಿವರಿ ಆಗಿದೆ ಅಂತ ಅವ್ರ ನಂಬರ್ ಇಸ್ಕೊಂಡೆ ನಾನು ಕಾನ್ ಕಾಲ್ ಹಾಕಿ ಮಾತಾಡಿಸ್ಬಿಡ್ತೀನಿ. Because ನಮಗೆ ಪೋಸ್ಟ್ ಆಫೀಸಲ್ಲಿ ತುಂಬ ಕ್ಲೋಸಾಗಿ ಪರಿಚಯ ಆಗಿದ್ದಾರೆ ಅವರೆಲ್ಲ, ಚೆನ್ನಾಗಿ ಮಾತಾಡಿಸ್ತಾರೆ. ಆ್ಯಂಡ್ ನಮ್ಮ ಹತ್ರ ಜ್ಯುವೆಲರಿ ಸ್ಯಾರೀಸ್ ಎಲ್ಲ ಕೂಡ ಬೈ ಮಾಡ್ತಾ ಇದ್ದಾರೆ ಪೋಸ್ಟ್ ಆಫೀಸವರು. ಅಷ್ಟು ಫ್ರೆಂಡ್ಲಿಯಾಗಿ ಚೆನ್ನಾಗಿ ಕನೆಕ್ಟ್ ಆಗಿದ್ದೀವಿ. ಅದರಿಂದ ನನಗೆ ಯಾರೇ ಬಂದಿಲ್ಲ ಪಾರ್ಸಲ್ ಅಂದ್ರೂ ನಾನು ಖಂಡಿತ ಅದನ್ನು ಒಪ್ಪೋದೇ ಇಲ್ಲ. ಸೊ ಇಷ್ಟೊತ್ತವರೆಗೂ ಅದೇ ಆಯಿತು. ಆಮೇಲೆ ಒಂದು ಸ್ವಲ್ಪ ನಾನು ಮಾತಾಡಿದೆ ಜೋರಾಗೇನೆ, ರಿಸೀವ್ ಆಗಿದೆ, ನೀವು ಏನಕ್ಕೆ ಸುಳ್ಳು ಹೇಳ್ತಾ ಇದ್ದೀರಾ, ಡೆಲಿವರಿ ಎರಡನೇ ತಾರೀಕಲ್ಲೇ ಆಗಿದೆ, ಇವತ್ತು ಕೇಳ್ತಾ ಇದ್ದಾರೆ, ಎಷ್ಟು ಇವತ್ತು ಡೇಟು ಟ್ವೆಲ್, ಇವತ್ತು ಇವತ್ತು ಹೇಳ್ತಾ ಇದ್ದಾರೆ ಬಂದೇ ಇಲ್ಲ ಅಂತ. ಇಷ್ಟು ದಿನ ಏನು ಮಾಡ್ತಾಯಿದ್ರು? ಅದಕ್ಕೆ ಕ್ಲಾಸ್ ತೊಗೊಂಡ್ಮೇಲೆ ಓಕೆ ಕನ್ಫ್ಯೂಷನ್ ಆಯಿತು ಹಾಗೆ ಹಿಂಗೆ ಅಂತ. ಇನ್ನೊಬ್ಬರು ಇನ್ನೊಬ್ರು ಏನೋ ರಿಪ್ಲೈ ಮಾಡಿಲ್ಲ ನೋಡ್ಬಿಟ್ಟು ಮೆಸೇಜು. ಇನ್ನೊಂದು ಅವ್ರದ್ದೇ ಪ್ರಾಬ್ಲಮ್ಮು, ಅವರೇ ಫೋನ್ ರಿಸೀವ್ ಮಾಡಿಲ್ಲ, ಮನೆ ಡೋರ್ ಲಾಕ್ ಅಂತ ಹಾಕಿದ್ದಾರೆ. ನನ್ನ ಮೇಲೆ ಕೇ ನನಗೆ ಕೇಳ್ತಾ ಇದ್ದಾರೆ ಇನ್ನೂ ಬಂದಿಲ್ಲ ಅಂತ. ಸೊ ಡೋರ್ ಲಾಕ್ ಅಂತ ಮೆನ್ಷನ್ ಆಗಿದೆ. ಯಪ್ಪ ಏಸ್ ಅವ್ರದ್ದೇ ತಪ್ಪಿಟ್ಕೊಂಡ್ಬಿಟ್ಟಿರ್ತಾರೆ, ಬಂದೇ ಇಲ್ಲ ಅನ್ನೋದು, ಮತ್ತೆ ಕಳಿಸ್ತಾರೆ ಅಂತೇನೋ. ಖಂಡಿತವಾಗ್ಲೂ ನೀವು ನನ್ನ ವ್ಯೂವರ್ಸ್ ಆಗಿದ್ರು ಅಷ್ಟೇ, ಯಾರಾಗಿದ್ರು ಅಷ್ಟೇ, ಖಂಡಿತವಾಗ್ಲೂ ನಾನು ಕಳಿಸಲ್ಲ. ಯಾಕಂದರೆ ಪೋಸ್ಟ್ ಆಫೀಸಲ್ಲಿ ತುಂಬ ಪರಿಚಯ ಇರೋದ್ರಿಂದ ನಾನು ಅದನ್ನು ಹೆಂಗೆ ಕಂಡುಹಿಡಿಬೇಕು, ಯಾರು ಸೈನ್ ಹಾಕಿ ಈಸ್ಕೊಂಡಿದ್ದಾರೆ ಅಂತಲೂ ನಂಗೆ ಡೈರೆಕ್ಟ್ ಎಲ್ಲ ಫೋನಿಗೆ ಬಂದ್ಬಿಡುತ್ತೆ. ಅಯ್ಯೋ ಇಷ್ಟ ಆಯಿತು ಗೈಸ್ ತಲೆನೋವು. ಅದರಿಂದ ಒಂದಷ್ಟು ನನ್ನ ಫ್ರೆಂಡು ಕಾಲ್ ಮಾಡಿದರು, ಮಾತಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ದೆ. ಒಂದೊಂದು ದಿನ ನೋಡಿ ಹೀಗೆಲ್ಲ ತಲೆನೋವು ಬರುತ್ತೆ, ಎಷ್ಟು ಈಸಿ ಅಲ್ಲ. ಇನ್ನೊಂದಷ್ಟು ಜನ ಡೆಲಿವರಿ ಬಂದಿಲ್ಲ, ನಿನ್ನೆ ಬುಕ್ ಮಾಡಿಬಿಡ್ತಾರೆ, ಇನ್ನೂ ಡೆಲಿವರಿ ಬಂದಿಲ್ಲ. ಫ್ಲೈಟಲ್ಲಿ ಕಳ್ಸೋಕ್ಕಾಗುತ್ತೆ ಗೈಸ್ ನಾನು? ಇನ್ನೊಂದಷ್ಟು ಜನ ಪಾಪ ಅರ್ಥ ಮಾಡ್ಕೋತಾರೆ, ನೀವು ಕನ್ಸೀವು ನಿಧಾನಕ್ಕೆ ಕಳಿಸಿ ಅಂತ. ಮುಕ್ಕಾಲು ಪರ್ಸೆಂಟ್ ಜನ ಹಂಗಂತ ಹೇಳೋರು, ಕಾಲು ಪರ್ಸೆಂಟ್ ಜನ ಮಾತ್ರ ಈ ಥರದವ್ರು ಇರೋದು. ಎಲ್ಲರಿಗೂ ಹೇಳ್ತಾ ಇಲ್ಲ ನಾನು, ಕಾಲು ಪರ್ಸೆಂಟ್ ಜನ ಮಾತ್ರ.
ಈಗ ನೂರು ಜನ ಆರ್ಡರ್ ಮಾಡಿದ್ದಾರೆ ಅಂದರೆ ಅದರಲ್ಲಿ ಒಂದು ಆರು ಜನ ಏಳು ಜನ ಈ ಥರ ಮಾಡ್ತಾ ಇದ್ದಾರೆ ಅಷ್ಟೇ. ಇನ್ನು ಯಾರೂ ಗೈಸ್ ಹದಿನೈದು ದಿನ ಆದರೂ ಕೇಳಲ್ಲ. ನೀವಂತೂ ಒಂದು ತಿಂಗಳಾದರೂ ಪರವಾಗಿಲ್ಲ ಸಿಸ್, ನಿಧಾನಕ್ಕೆ ಕಳಿಸಿ ಅಂತ ಹೇಳೋರು ಇದ್ದಾರೆ. ಒಂದೊಂದು ಸಲ ಪ್ರಾಡಕ್ಟು ಲೇಟಾಗಿ ರಿಸೀವ್ ಆಗ್ತಿದೆ, ಅದ್ರ ಬದಲು ಮಿಸ್ ಮ್ಯಾಚ್ ಮಾಡಿ ಬೇರೆ ಕಲರಾಗಿ ಕಳಿಸ್ಲಾ ಅಂದರೆ ಪರವಾಗಿಲ್ಲ ಕಳಿಸಿ ಅನ್ನೋರು ಇದ್ದಾರೆ. ಸೊ ಆ ಥರದವರೆಲ್ಲ ಇದ್ದಾರೆ. ಎಲ್ಲರಿಗೂ thank you. And ಇದರಿಂದ ನಾನು ಏನು ವ್ಲಾಗೇ ಮಾಡೋಕ್ಕಾಗಿಲ್ಲ ಇವತ್ತು. ಆ್ಯಂಡ್ ಹೇಳಿದ್ನಲ್ಲ ಗೈಸ್, ಬ್ಲಡ್ ಚೆಕಪ್ಪು ಕೊಟ್ಟಿದ್ದ. ಏನಂದರೆ ಅದು ಫಸ್ಟೆಲ್ಲ ಅಪ್ಪುದ್ರಲ್ಲಿ ಈ ಥರ ಇರಲಿಲ್ಲ ನಮಗೆ. ಅಪ್ಪುದ್ರಲ್ಲಿ ಹೆಂಗೆ ಅಂದರೆ ಜಸ್ಟ್ ಸ್ಕ್ಯಾನಿಂಗ್, ಓಕೆ ಬೇಬಿ ಎಲ್ಲ ಚೆನ್ನಾಗಿದೆ, ಕೈ ಕಾಲಿದೆ, ಬ್ರೈನ್ ಮೈಂಡೆಲ್ಲ ಬಂದಿದೆ, ಅದು ಇದು ಎಲ್ಲ ಹೇಳ್ಬಿಡ್ತಿದ್ರು, ನಾರ್ಮಲ್ ಅಂತಿದ್ರು. ಬಟ್ ಈ ಹಾಸ್ಪಿಟಲಲ್ಲಿ ಹಾಗಲ್ಲ, ಸ್ಕ್ಯಾನಿಂಗಲ್ಲಿ ನೋಡೋದಕ್ಕಿಂತ ಇನ್ನು ನೆಕ್ಸ್ಟ್ ಲೆವೆಲ್ಗೆ ಅವರು ಒಂದು ಚೆಕಪ್ ಮಾಡ್ತಾರೆ, ಬ್ಲಡ್ report ಮತ್ತೆ ತೊಗೋತಾರೆ. ಎರಡನೇ ಸಲ ಬ್ಲಡ್ ಕೊಟ್ಬಿಟ್ಟು ಬಂದಿದ್ದು ನಾನು. ಮುಂಚೆ ಬಂದೋದು ಪ್ರೆಗ್ನೆನ್ಸಿ ಕನ್ಫರ್ಮಾ ಇಲ್ವಾ ಅಂತ ತೊಗೊಂಡಿದ್ರು. ಈ ಸಲ ಬಂದು ಬೇಬಿ ಬ್ರೈನ್ ಆಗಿರ್ಬೋದು, ಪ್ರತಿ ಒಂದು ಕೆಲವೊಂದು ಮಕ್ಕಳು ಸ್ಕ್ಯಾನಿಂಗಲ್ಲಿ ಗೊತ್ತಾಗಲ್ಲ, ಹ್ಯಾಂಡಿಕ್ಯಾಪ್ಟ್ ಆಗ್ಬಿಟ್ಟು ಹ್ಯಾಂಡಿಕ್ಯಾಪ್ಟ್ ಆಗಿ ಆಗಿಬಿಡುತ್ತೆ. ಆ್ಯಂಡ್ ಕಣ್ಗಳು ಆ ಥರ ಎಲ್ಲ ಸರಿ ಇರಲ್ಲ, ಕೈ ಕಾಲು ಬೆರಳುಗಳು ಅದೆಲ್ಲ ಸರಿ ಬರಲ್ಲ, ಆ ಥರ ಎಲ್ಲ ಇರುತ್ತಲ್ಲ. ಅದಕ್ಕೆ may be may be next step ಇವ್ರು ತೊಗೋತಾರೆ. ಇದರಲ್ಲಿ ನನಗೆ ಸ್ವಲ್ಪ ಟೆನ್ಷನ್ ಇತ್ತು ಬರೋವರೆಗೂ. ಅದೆಲ್ಲ ನಾರ್ಮಲ್ ಬಂದಿದೆ, ಡಾಕ್ಟರ್ ಹೇಳಿದರು ಈ ಥರ ಬಂದರೆ ನಾರ್ಮಲ್ ಇರುತ್ತೆ ಅಂತ. ನೋಡಿ ಡೌನ್ ಅಂತ ಬಂದಿದೆ. ಈ ಡೌನ್ ಮತ್ತು ಇನ್ನೊಂದು ಈ ರೇಖೆ ಬರುತ್ತೆ, ಒಂದು ರೇಖೆ, ಅದು ಹೈ ರೈಸಲ್ಲಿ ಇರಬಾರ್ದು, ಲೋ ರೈಸಲ್ಲಿ ಇರಬೇಕು ಅಂತ ಹೇಳಿದರು. ಸೊ ಕರೆಕ್ಟಾಗಿ ನಂಗೆ ಲೋ ರೈಸಲ್ಲೇ ಬಂದಿದೆ. ಆಮೇಲೆ ಏನು ಮಾಡಿದ್ರು ಪ್ರಮೋದ್ ಅವರು, ಡಾಕ್ಟರ್ ನಂಬರ್ ಇತ್ತಲ್ಲ, ಸೊ ಅವ್ರಿಗೆ ನಾವು ಕಳಿಸಿದ್ವಿ. ಅದಕ್ಕೆ ನಾರ್ಮಲ್ ಅಂತ ಮೆಸೇಜ್ ಮಾಡಿದ್ದಾರೆ. Thank you thanks ma'am ಅಂತ ಪ್ರಮೋದ್ ಅವ್ರು ರಿಪ್ಲೈ ಮಾಡಿದ್ದಾರೆ. ನೀನೇ ಕಳಿಸು ಅಂದರು, ಬೇಡ ನೀವೇ ಮಾಡಿ, ಯಾಕಂದರೆ ಏನಾದರೂ ಪ್ರಾಬ್ಲಮ್ ಆದರೆ ಈಗ ನಾನು ಫೋನ್ ಮಾಡೋಕ್ಕಾಗಲ್ಲ ಡಾಕ್ಟರ್ಗೆ. ಪ್ರಮೋದ್ ಅವರೇ ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಬೇಗ ಸಿಗುತ್ತೆ. ಮತ್ತು ಬಟ್ ಬೇಗ ರೆಸ್ಪಾನ್ಸ್ ಮಾಡಿದ್ರಲ್ಲಮ್ಮ ಡಾಕ್ಟರು, ಕಳೆ ಅವ್ರಂದರು ನಾನು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ನೈಟ್ ಮಾಡ್ತೀನಿ ಅಂತ, ಬಟ್ ಬೇಗನೆ ರಿಪ್ಲೈ ಮಾಡಿದ್ರು ನಮಗೆ. ಸರಿ ವೈಸ್ ಬೇಬಿ ಎಲ್ಲ ಚೆನ್ನಾಗಿದೆ, ಆರಾಮಾಗಿದೆ, ಯಾವುದೇ ರೀತಿ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಬ್ರೈನಲ್ಲಿ ಅದು ಇದು ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಬಂದಿದೆ. ಸ್ಕ್ಯಾನಿಂಗಲ್ಲೂ ಚೆನ್ನಾಗಿದೆ ಅಂತ ಬಂತು, ಬ್ಲಡ್ ರಿಪೋರ್ಟಲ್ಲೂ ಚೆನ್ನಾಗಿದೆ ಅಂತ ಬಂದಿದೆ. I am happy. And already ನನಗೆ ಇವಾಗ ತ್ರೀ ಆ್ಯಂಡ್ ಹಾಫ್ ಮಂತ್ ಮೇಲೆ ಆಗಿದೆ. ಲೈಟಾಗಿ ಬೇಬಿ ಮೂಮೆಂಟ್ ಗೊತ್ತಾಗ್ತಾ ಇದೆ, ಕೆಲವೊಬ್ಬೊಬ್ರಿಗೆ ಗೊತ್ತಾಗಲ್ಲ, ಬಟ್ ನನಗೆ ಬೇಬಿ ಮೂಮೆಂಟ್ ಅಲ್ಲ ಲೈಟ್ ಲೈಟಾಗಿ ಗೊತ್ತಾಗ್ತಾ ಇದೆ. ಲೈಟಾಗಿ ಕಿಕ್ ಮಾಡೋದೆಲ್ಲ ಫೀಲ್ ಆಗ್ತಾ ಇದೆ ನನಗೆ. ಅಪ್ಪುದ್ರಲ್ಲೂ ಅಷ್ಟೇ ಬೇಗ ಗೊತ್ತಾಗಿತ್ತು, ಇದರಲ್ಲೂ ಅಷ್ಟೇ ಬೇಗನೆ ಗೊತ್ತಾಗ್ತಾ ಇದೆ. ಅದೊಂದು ಖುಷಿ. ನೋಡೋಣ
ಎಸ್ ಗೈಸ್, ಇವಾಗ ಊಟ ಮಾಡಬೇಕು. ಸಾಂಬಾರು ಏನು ಅಂದರೆ ನಮ್ಮ ನಮ್ಮ ಮಮ್ಮಿ ಮಾಡಿರೋ ಮೊಳಕೆ ಕಾಳು ಸಾಂಬಾರೇ ಇದೆ. ನಿನ್ನೆ ಹೋಟೆಲ್ಗೆ ಹೊಟ್ಟೋದ್ವಿ, ಅದು ಸಾಂಬಾರು ಯಾರೂ ಊಟ ಮಾಡಿಲ್ಲ. ಊಟ ಮಾಡಬೇಕು. ಪ್ರಮೋದವ್ರು ಹಾಕ್ಕೊಡ್ಲಾ ಅಂದರು, ಅವರು ವರ್ಕ್ ಮಾಡ್ತಾ ಇದ್ದಾರೆ, ಅದಕ್ಕೆ ಇನ್ನೂ ಹಾಕ್ಕೊಟ್ಟಿಲ್ಲ. ಹಾಕು ಮೊಳಕೆ ಕಾಳು ಸಾಂಬಾರು ಚೆನ್ನಾಗಿ ತಿಂದೆ ಗೈಸ್. ಟೂ ಡೇಸ್ ಮೊನ್ನೆ ತಿಂದೆ, ನಿನ್ನೆ ತಿಂದಿಲ್ಲ, ಇವತ್ತು ತಿನ್ನಿ. ಇನ್ನೊಸಿ ಸಾರಾಕು, ಜಿಪ್ನಿ ಥರ ಆಡ್ತಿ ಕಣೆ. ಹೋಗು ಸಾಕು.
ಸಾಕಾ? ಇನ್ನು ಸ್ವಲ್ಪ ತಗೋ.
ಎಸ್ ಗೈಸ್, ಊಟ ಆಯಿತು. ಅಪ್ಪು ಅಂತೂ ನಿದ್ದೆ ಮಾಡ್ಬಿಟ್ಟವನೇ, ಮಲ್ಕೋತಾನೆ ಇಲ್ವಂತ ನನಗೆ ಬೇರೆ ಭಯ ಆಗ್ತಾಯಿದೆ. ಬೆಳಗ್ಗೆ ಬೇರೆ ನಾವು ಎರಡೂವರೆಗೆ ಏಳಬೇಕು ಟೆಂಪಲ್ಗೆ ಹೋಗೋಕ್ಕೆ. ಪ್ರಮೋದವರು ಒಂದು ಸ್ವಲ್ಪ ನೀ ಕೈ ತೊಳಿ, ನೀರಿಲ್ಲ ಫಿಲ್ಟ್ರ್ ನೀರು ಅಂದರು. ನನ್ನ ಮೈ ಮೇಲೆ ಚೊಲ್ಕೊಬಿಟ್ಟೆ ಗೈಸ್ ಅವ್ರು ಹಂಗಂದಿದ್ದಕ್ಕೆ. ಅದಕ್ಕೆ ನನಗೆ ಏನು ಹೇಳ್ಬಾರ್ದು. ಆಮೇಲೆ ಎದ್ದು ವಾಕ್ ಮಾಡು ಹಂಗೆ ಹಿಂಗೆ ಅಂತ ಅವಾಗಿಂದ ಬೈತಾ ಇದ್ದಾರೆ. ನಾನು ಅಷ್ಟೊಂದು ವಾಕ್ ಮಾಡ್ತೀನಿ ಗೈಸ್, ಯಾವಾಗಲೂ ಅಷ್ಟೇ, ಮಲ್ಗೆ ಇರಲ್ಲ ಕೂತೇ ಇರಲ್ಲ, ಓಡಾಡ್ತಾನೆ ಇರ್ತೀನಿ.
ಓಡಾಡ್ತಾ ಇರ್ತೀಯ? ಇಲ್ಲ ಅಂದ್ರೆ ಬೆಡ್ ಮೇಲೆ ಒದ್ದಾಡ್ತಿರ್ತೀಯ, ಇಲ್ಲ ಇಲ್ಲಿ ಒದ್ದಾಡ್ತಾ ಇರ್ತೀಯ, ಇಲ್ಲ ಕೆಳಗೆ ಕೂತಿರ್ತೀಯ.
ಓಡಾಡು ಎತ್ತು
ಇಲ್ಲಿ ಮೂರ್ ಕಡೆ,
ಎಲ್ಲಿ ಮೂರು ಕಡೆ
ಅಲ್ಲೊಂದು, ಇಲ್ಲಿ ಕೆಳಗಡೆ ಒಂದು, ಇಲ್ಲ ಬೆಡ್ ಮೇಲೆ ಒಂದು, ಮೂರ್ ಕಡೆ ಬಿಟ್ಟಿನಿ, ಎಲ್ಲೂ ಅಲ್ಲಾಡಲ್ಲ ನಮ್ಮ ಮನೇಲಿ.
ಒಂದು ತಟ್ಟೆನೂ ಎರ್ಚಕ್ಕೆ ಹೋಗಲ್ಲ ನಾನು. ಕೂತಿ ಜಾಗದಲ್ಲೇ ಎಲ್ಲ ಮಾಡಿಸ್ಕೋತೀನಿ. ಒಂದು ಕಡೆ ಬೇಜಾರಾಗುತ್ತೆ, ಇನ್ನೊಂದು ಕಡೆ ಊಟ ಮಾಡಿದ ತಕ್ಷಣ ಎದ್ದೋರೆ ತಲೆ ಗಿರ್ರ ಅಂದ್ಬಿಡುತ್ತೆ. ಮಾಡಬೇಕಾದಿದೆ, ಮಾಡಲಿ ಬಿಡಿ ಗೈಸ್. ಓ ಅವಾಗೆಲ್ಲ ನಾವು ಮಾಡಿಲ್ವಾ ಚೆನ್ನಾಗಿದ್ದಾಗ? ನೀನು ಕೂತಿತ್ತವೆ ಎಲ್ಲ ಮಾಡಿಸ್ಕೊತಿದ್ದೆ. ಇವಾಗ ಹೇಳು,
ಏನು
ಇವಾಗ ಹೇಳು ಪಮ್ಮಿ.
ಕೂತಿದ್ದವು ಮಾಡಿಸ್ಕೊಳ್ಳೋದಲ್ಲ, ನೀನು ಎದ್ದು ವಾಕ್ ಮಾಡಬೇಕು ಅಂದವ್ರೆ ತಾನೆ.
ಗೈಸ್, ಒಂದು ಲೋಟ ಒಂದು ಲೋಟ ನೀರು ಎತ್ಕೊ ಕುಡಿತಿರ್ಲಿಲ್ಲ, ನಿಜನಾ ಸುಳ್ಳ?
ಹೌದು, ಇವಾಗ ಡಾಕ್ಟರ್ ಏನಂದ್ರು ಈ ಸಲ ಹೋದಾಗ ಚೆಕಪ್ಗೆ,
ವಾಕ್ ಮಾಡಬೇಡಮ್ಮ, ದಯವಿಟ್ಟು ಕುತ್ಕೊಂಡು ರೆಸ್ಟ್ ಮಾಡಪ್ಪ ಪಪ್ಪ, ನೀನು
ಇಷ್ಟು ದಿನ ರೆಸ್ಟ್ ಮಾಡಿದ್ ಸಾಕು, ವಾಕ್ ಮಾಡು, ಎಕ್ಸಸೈಸ್ ಮಾಡು ಮಾರ್ನಿಂಗ್ ಎದ್ದು ಅಂತ ಹೇಳೋರೆ.
ಪ್ರಾಣಾಯಾಮ ಮಾಡಬಾರ್ದು ಅಂತೆಲ್ಲ ಹೇಳಿದ್ರು.
ಹ್ಮ್.
ನೋಡ್ಬಿಡ್ಬೇಕು ಆಮೇಲೆ ಇವಾಗ ಹಂಗೇನು ಹೇಳಿಲ್ಲ. ಆಮೇಲೆ ಡಾಕ್ಟರ್ ನನ್ನ ವೀಡಿಯೋ ನೋಡಿಬಿಟ್ಟು, ಆಮೇಲೆ ಅವರು ನರ್ಸ್ ಬೇರೆ ವೀಡಿಯೋ ನೋಡ್ತಾರೆ, ನೆಕ್ಸ್ಟ್ ಟೈಮ್ ಹೋದಾಗ ಬೈದು ಬಿಡ್ತಾರೆ ಆಮೇಲೆ. ಸೊ ಗೈಸ್, ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಆರಾಮಾಗಿದ್ದೀನಿ, ಬಟ್ ಹಾಗೇನು ವಾಮಿಟಿಂಗ್ ಶುರುವಾಗಿದೆ, ಏನು ಮಾಡೋಕ್ಕಾಗಲ್ಲ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಅಪ್ಪ ಬಾಯ್ ಮಾಡ.